ಚಿನ್ನಾಭರಣ ಅಂದ್ರೆ ಎಲ್ಲರ ಅಚ್ಚುಮೆಚ್ಚು, ಬಂಗಾರ ಅಂದ್ರೆ ಮಹಿಳೆಯರಿಗೆ ಪಂಚಪ್ರಾಣ. ವೆರೈಟಿ ವೆರೈಟಿ ಡಿಸೈನ್ ಚಿನ್ನಾಭರಣ ಧರಿಸಿ ಮಿಂಚಬೇಕು ಅಂತ ಅಂದುಕೊಂಡವರಿಗೆ ಮಹಾಘಾತ ಎದುರಾಗಿದೆ. 10 ಗ್ರಾಂ ಚಿನ್ನದ ಬೆಲೆ 1 ಲಕ್ಷದ ಗಡಿ ದಾಟಿದ್ದು ಗ್ರಾಹಕರು ಗಲಿಬಿಲಿಗೊಂಡಿದ್ದಾರೆ.
1 ಲಕ್ಷದ ಗಡಿ ದಾಟಿದ 10 ಗ್ರಾಂ ಚಿನ್ನದ ಬೆಲೆ. ಸಾರ್ವಕಾಲಿಕ ಗರಿಷ್ಠ ಮಟ್ಟ ತಲುಪಿದ ಬಂಗಾರದ ಬೆಲೆ. ಅಕ್ಷಯ ತೃತೀಯದ ಹೊತ್ತು ಮದುವೆ ಸೇರಿದಂತೆ ಶುಭ ಕಾರ್ಯಗಳ ಕಾಲ. ಇದೇ ಹೊತ್ತಲ್ಲಿ ಆಭರಣ ಪ್ರಿಯರಿಗೆ ಶಾಕ್ ತಟ್ಟಿದೆ. ಅದೇನಂದ್ರೆ ಚಿನ್ನದ ಬೆಲೆ ದಾಖಲೆಯ ಏರಿಕೆ ಕಂಡಿದೆ. 1 ಗ್ರಾಂ ಚಿನ್ನದ ದರ 9,800 ರೂಪಾಯಿಗೆ ತಲುಪಿದೆ. ಜಿಎಸ್ಟಿ ಸೇರಿ 1 ಗ್ರಾಂ ಚಿನ್ನದ ಬೆಲೆ 10,000 ರೂಪಾಯಿಯ ಗಡಿ ದಾಟಿದೆ. ಅಂದ್ರೆ 10 ಗ್ರಾಂ ಚಿನ್ನದ ಬೆಲೆ 1 ಲಕ್ಷ ರೂಪಾಯಿ ದಾಟಿದ್ದು ಚಿನ್ನ ಪ್ರಿಯರು ಬೆಚ್ಚಿ ಬಿದ್ದಿದ್ದಾರೆ.
ರೇಟ್ ಜಾಸ್ತಿ ಆಗೋಳಕ್ಕೆ ತುಂಬ ಇದಾಗಿದೆ, ಅದಕ್ಕೋಸ್ಕರ ತೊಗೊಳಕ್ಕೆ ಅಂತ ಬಂದ್ವಿ. 1 ಗ್ರಾಮ್ ತೊಗೊಳ್ಳೋ ಶಕ್ತಿನೂ ಇಲ್ಲ ಇವಾಗ. ಅದಕ್ಕೆ ಬೆಲೆ ಜಾಸ್ತಿ ಆಗಿರೋದ್ರಿಂದ ತೊಗೊಳಕ್ಕೆ ತುಂಬಾ ಕಷ್ಟ ಆಗ್ತಿದೆ ನಮಗೆ. ಅದಕ್ಕೆ ರೇಟ್ ಕೇಳಿಬಿಟ್ಟೆ ವಾಪಸ್ ಹೋಗೋಣ ಅಂತ ಬಂದಿದ್ದೀವಿ ಇವಾಗ ನೋಡಿಬಿಟ್ಟು. ಅಟ್ಲೀಸ್ಟ್ 1 ಗ್ರಾಮ್ ತೊಗೊಳ್ಳೋಷ್ಟು ಇರಬೇಕಲ್ಲ ಸರ್ ಇವಾಗ ನಮಗೆ.
ದಿನದಿಂದ ದಿನಕ್ಕೆ ಹಳದಿ ಲೋಹದ ದರ ಏರಿಕೆ ಆಗ್ತಿದೆ. ಅಷ್ಟಕ್ಕೂ ಆಭರಣದ ದರ ಎಷ್ಟಿದೆ ಅನ್ನೋದನ್ನ ನೋಡುವುದಾದ್ರೆ, ಇದೇ ಮೊದಲ ಬಾರಿಗೆ ಚಿನ್ನದ ಬೆಲೆ 1 ಲಕ್ಷ ರೂಪಾಯಿಗೆ ಬಂದು ನಿಂತಿದೆ. 10 ಗ್ರಾಂ ಚಿನ್ನದ ಬೆಲೆ ಬರೋಬ್ಬರಿ 99,800 ರೂಪಾಯಿ ಆಗಿದೆ. ಬೆಂಗಳೂರಲ್ಲಿ 10 ಗ್ರಾಂ ಚಿನ್ನದ ಬೆಲೆ 99,845 ರೂಪಾಯಿ ಇದೆ. ಇನ್ನು 24 ಕ್ಯಾರೆಟ್ ಅಪರಂಜಿ ಚಿನ್ನದ ಬೆಲೆ 98,350 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ದರ 90,150 ರೂಪಾಯಿಗೆ ಬಂದು ನಿಂತಿದೆ.
ಗ್ರಾಹಕರಲ್ಲೂ ನಾವು ಹೇಳ್ತೀವಿ, ಇನ್ನೂ ಜಾಸ್ತಿ ಆಗ್ಬಿಡತ್ತೆ ಅಂತ ಯಾರೂ ಪರ್ಚೇಸು ಮಾಡಬೇಡಿ. ಇವಾಗ ಸದ್ಯಕ್ಕೆ ನಿಮಗೆ ಏನೋ ತೊಗೊಬೇಕು, ಇವತ್ತು ಬೇರೆ ವಿಧಿನೇ ಇಲ್ಲ ಅಂದರೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಆಮೇಲೆ ಆನ್ಲೈನಲ್ಲಿ ಈಗ ಅಕ್ಷಯ ತೃತೀಯ ಬರುತ್ತೆ, ಈ ಕಾಯಿನ್ಸು ನಾಣ್ಯಗಳು ಪರ್ಚೇಸ್ ಮಾಡ್ತೀರಾ, ಅದು ಆನ್ಲೈನ್ ರೇಟು ತುಂಬ ಜಾಸ್ತಿನೂ ಇರುತ್ತೆ. ಆಮೇಲೆ ನಾಳೆ ದಿನ ನೀವು ಎನ್ಕ್ಯಾಶ್ ಮಾಡ್ಕೊಬೇಕು ಅಂದರೆ ಆನ್ಲೈನವ್ರು ನಿಮ್ಗೆ ಯಾರೂ ಕ್ಯಾಶ್ ಕೊಡಲ್ಲ.
ಅಕ್ಷಯ ತೃತೀಯ ಬರ್ತಿದೆ, ಮದುವೆ ಸಮಾರಂಭಗಳು ಹೆಚ್ಚಾಗಿದೆ. ಚಿನ್ನಾಭರಣ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡವರಿಗೆ ಚಿನ್ನದ ಬೆಲೆ ಏರಿಕೆಯ ಬರೆ ಬಿದ್ದಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅಸ್ಥಿರತೆ ಹೀಗೆ ಮುಂದುವರಿದ್ರೆ ಹಳದಿ ಲೋಹದ ಬೆಲೆ ಮತ್ತಷ್ಟು ಹೆಚ್ಚಾಗೋ ಸಾಧ್ಯತೆ ಇದೆ ಎನ್ನಲಾಗಿದೆ. ಲಕ್ಷ್ಮೀ ನರಸಿಂಹ, TV9, Bengaluru.